ಸಾರಿ, ಲೈವ್ ಕಟ್ಟಾಯಿತು. ಸೊ ಚಿಕ್ಕ ಕೀಟಗಳಿಗೆ ಚಿಕ್ಕ ಹೂಗಳು, ದೊಡ್ಡ ಕೀಟಗಳಿಗೆ ದೊಡ್ಡ ಹೂಗಳು. ಹೂಗಳ ಮೂಲಕ ಪರಾಗಸ್ಪರ್ಶವಾಗಿ ಹಣ್ಣಾಗಿ ಹಣ್ಣೊಳಗಡೆ ಬೀಜ ಸೃಷ್ಟಿ ಮಾಡುವಂತಹ ದುರಾಲೋಚನೆ ಯೋಜನೆ ಯೋಜನೆ ಅದು. ಸೊ ದೂರದಿಂದ ಬರುವಂತಹ ಕೀಟಗಳು ಆಕರ್ಷಿಸೋಕೆ ಸೌಂದರ್ಯ ಸಾಲದು ಅಂತ ಹೇಳಿ ಹೂವು ಪರಿಮಳನ ಕೂಡ ಸೃಷ್ಟಿಸ್ತು. ಕೆಲವು ಜೀವಿಗಳಿಗೆ ಮೂಗ ಮೂಗೇ ಇಲ್ಲ ಅಂತ ಹೇಳಿ ಗೊತ್ತಾದಾಗ ವಿಶೇಷ ಬಣ್ಣಗಳನ್ನ ಹೊಮ್ಸೋಬಲ್ಲಂತಹ ಹೂಗಳನ್ನ ಸೃಷ್ಟಿಸ್ತು. ಬರೀ ಚಂದ ನೋಡಕ್ಕೆ ಯಾರು ಬರ್ತಾರೆ ಅಂತ ಹೇಳಿ ಅದು ತನ್ನ ಆ ಸುಂದರ ದೊನ್ನೆಯಲ್ಲಿ ಸಿಹಿ ಕೂಡ ಇಟ್ಕೊಂತು. ಬಾ ಬೇಕಾದಷ್ಟು ತಿನ್ನು ಅಂತ ಹೇಳಿ ನನಗೆ ಉಪಕಾರವಾಗಿ ಪರಾಗಸ್ಪರ್ಶ ಮಾಡಿ ಹೋಗು ಅಂತ ಹೇಳಿ ಕೀಟಗಳಿಗಾಗಿ ಮಧುಪಾತ್ರೆಯನ್ನು ಕೂಡ ನಿರ್ಮಿಸ್ತು. ಕೀಟಗಳಿಗಿಂತ ಸಾಕಷ್ಟು ದೂರ ಹಾರಬಲ್ಲಂತಹ ಪಕ್ಷಿಗಳನ್ನ ಆಕರ್ಷಕ ಆಕರ್ಷಿಸೋಕ್ಕೋಸ್ಕರ ಅದು ವಿಶೇಷ ಕರಂಡಕಗಳನ್ನ ಕರಂಡಕಗಳಿರುವಂತಹ ಹೂಗಳನ್ನ ಕೂಡ ಸೃಷ್ಟಿಸ್ತು. ಕೀಟಗಳಿಗೆ ಸಿಗ ಸಿಗಬಾರ್ದಾದಂತಹ ಸಿಗದಂತೆ ಪಕ್ಷಿಗಳಿಗೆ ಮಾತ್ರ ಸಿಗುವಂತಹ ವಿಶೇಷ ಪಾತ್ರೆಗಳು ಅವು. ಸೊ ಕೆಲವು ಕೀಟಗಳು ಅಂದರೆ ನಾತ ಅಂದರೆ ತುಂಬ ಬ್ಯಾಡ್ ಸ್ಮೆಲ್ನ ಇಷ್ಟಪಡುತ್ತೆ ಅಂತ ಹೇಳಿ ಗೊತ್ತಾದಾಗ ದುರ್ನಾತ ಬೀರಬಲ್ಲಂತಹ ಹೂಗಳನ್ನ ಕೂಡ ವಿಕಾಸಗೊಂಡ್ವು. ಕೆಲವು ಜೀವಿಗಳಿಗೆ ಸಾಮಾನ್ಯ ಬಣ್ಣಗಳು ಕಾರಣ ಕಾಣ್ ಕಾಣದ್ದು ಅಂತ ಹೇಳಿ ಸಸ್ಯ ಗೊತ್ತಾದಾಗ ಅತಿ ನೇರಳೆ ಅಂದರೆ. ಹಲೋ ಹರಿಕೃಷ್ಣ ಸರ್, ಲೈವಿಗೆ ಬಂದಿದ್ದಕ್ಕೆ thank you so much. ಊಟ ಆಯಿತಾ ನಿಮ್ಮದು? ನಂದು ಊಟ ಆಯಿತು ಸರ್. ನೀವು ಲೈವ್ ಮಾಡಲ್ಲ ಅಂದ್ಕೊತೀನಲ್ವಾ? ಇದ್ದೀರಾ ಸರ್? ಸದ್ಯಕ್ಕೆ ಹೂಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮದು ಊಟ ಆಯಿತಾ? ಓಕೆ.
ಸೊ ಹೂಗಳು ಹೇಗೆ ಸ್ಟಾರ್ಟ್ ಆಯಿತು? ಆಯಿತು ಅಕ್ಕ. ಹೂಗಳು ಹೇಗೆ ಸ್ಟಾರ್ಟ್ ಆಯಿತು, ಮೊದಲು ಹೇಗಿರ್ತಿತ್ತು ಅಂತ ಹೇಳಿ ಹೂಗಳ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಸರ್. ಸೊ ಕೆಲವೊಂದು ಜೀವಿಗಳಿಗೆ ಸಾಮಾನ್ಯ ಬಣ್ಣ ಕಾಣಿಸಲ್ಲ ಅಂತ ಹೇಳಿ ಸಸ್ಯಗಳಿಗೆ ಗೊತ್ತಾದಾಗ ವಿಶೇಷ ಹಾಗೆ ಅತಿ ನೇರಳೆ ಅಂದರೆ ಅಲ್ಟ್ರಾವೈಲೆಟ್ ತರಂಗಗಳ ಮೂಲಕ ಮಾತ್ರ ಕಾಣುವಂಥ ಬಣ್ಣಗಳನ್ನ ಹೊಮ್ಸುವಂಥ ಹೂಗಳು ವಿಕಾಸಗೊಂಡುವಂತೆ. ಹಾಗೆ ಪತಂಗಗಳು ರಾತ್ರಿ ವೇಳೆ ಮಾತ್ರ ಸಂಚರಿಸ್ತವೆ ಅಂತ ಹೇಳಿ ಗೊತ್ತಾದಾಗ ಕತ್ಲಲ್ಲೇ ಅರಳೋಬಲ್ಲಂಥ ಹೂಗಳು ಕೂಡ ವಿಕಾಸಗೊಂಡುವಂತೆ. ಹಾಗೆ ಮಧುನ ಹುಡುಕ್ತಾ ಬರುವಂತಹ ಕೀಟಗಳನ್ನ ಸೆರೆ ಹಿಡಿಯಬಲ್ಲ ಮೋಸಗಾರ ಹೂಗಳು ಕೂಡ ವಿಕಾಸಗೊಂಡುವಂತೆ. ಹೀಗೆ ಹೂಗಳಲ್ಲಿ ಕ್ರಾಂತಿಕಾರಿ ವಿಕಾಸ ಆಗ್ತಿರೋ ಹಾಗೆ ಜೀವ ಪ್ರಪಂಚಕ್ಕೆಲ್ಲ ಹೊಸ ಬಗೆಯ ರೆಕ್ಕೆ, ಮೀಸೆ, ಕೋಡು, ಬಣ್ಣಗಳು ಕೂಡ ಮೂಡತೊಡಗಿದ್ವು ಅಂತ ಹೇಳಿ ಹೇಳ್ತಾರೆ. ಹಾಗೆ ವಿಕಾಸ ಹೋಗಿ ಸಾಂಕ್ ಸಾಂಕ್ರಾಮಿಕವಾಯಿತು ಅಂತ ಹೇಳಿ ಹೂಗಳ ಹತ್ರ ಆಕರ್ಷಿತವಾಗುವಂತಹ ಕೀಟಗಳನ್ನೇ ಭಕ್ಷಿಸೋಕೆ ಅಂದ್ರೆ ಅಂದ್ರೆ ತಿನ್ನೋಕ್ಕೋಸ್ಕರನೇ ವಿಶೇಷ ಬಗೆಯ ಜೀವಗಳು ಮೈದಳದಂತೆ. ನೆಲಮಟ್ಟದಲ್ಲಿ ಏಲಕ್ಕಿ ಹೂಗಳನ್ನ ಮಕರಂದವನ್ನು ಸವಿಯೋಕ್ಕೆ ಬರುವ ಕೀಟಗಳು ಆ ಕೀಟಗಳನ್ನ ಹಿಡಿಯೋಕ್ಕೆ ಅಂತಾನೆ ಹೇಳಿ ಕಪ್ಪೆ ಕುಪ್ಪಳಿಸ್ತಾ ಬರ್ತಾ ಇತ್ತು ಅಂತ ಹೇಳಿ. ಯಾರು ಮೂರು ಜನ ಇದ್ದೀರಾ ಮೆಸೇಜ್ ಮಾಡಿ. ಆಹಾರ ಸರಪಳಿಗಳು ಅಂದ್ರೆ ಫುಡ್ ಚೈನ್ ಏನ್ ಹೇಳ್ತೀವಿ? ಶಿವಮ್ಮ ಕನ್ನಡ ಬ್ಲೂ ಕೊಡಿ ಸಿಸ್ಟರ್, ಹಾಕೊಡ್ತೀನಿ ಸಿಸ್ಟರ್. Thank you ನನ್ನ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಸೊ ಈ ಆಹಾರ ಸರಪಳಿಗಳು, ಊಟ ಆಯ್ತಾ sister? Shivamma sister, hi. Harikrishna brother ಅವರು, ಹರಿಕೃಷ್ಣ ಸರ್ ಇದ್ದೀರಾ ನೀವು? ಯಾರಿದ್ದೀರಾ ಮೆಸೇಜ್ ಮಾಡಿ. ಸೊ ಒಂದಕ್ಕೊಂದು ಲಿಂಕ್ ಆಗ್ತಾ ಹೋಗಿ ಈ ಆಹಾರ ಸರಪಳಿಗಳು ಸ್ಟಾರ್ಟ್ ಆಯಿತು, ಅಂದರೆ ಫುಡ್ ಚೈನ್ ಸ್ಟಾರ್ಟ್ ಆಯಿತು.
ಸೊ ಹೂಗಳಿಗೆ ಬರುವಂತಹ ಕೀಟಗಳನ್ನ ಹಿಡಿಯೋಕೆ ಅಂತಾನೆ ಹೇಳಿ ಹೂವಿನ ಬಳಿನೇ ಬಲೆ ಹೆಣೆಯುವಂತಹ ಜೇಡಗಳು ಕೂಡ ಬಂದವು. ಬಲೆ ತುಸು ದೂರದಲ್ಲಿದ್ದರೆ ಕೀಟಗಳು ಬೀಳಲ್ಲ ಅಂತ ಹೇಳಿ. ಸುಮಿತ್ ಯಾದವ್ ಜಿ, ಹಾಯ್ ಹಾಯ್, ಹೇಗಿದ್ದೀರಾ? ಊಟ ಆಯ್ತಾ? ಮೈನ್ ಲೈಕ್ ಕರ್ ದಿಯಾ ಹೈ. ಹಾಂ, thank you thank you Sumit. How are you? ನಿಮ್ಮದು ಚಾನಲ್ ಇದೆಯಾ ಸುಮಿತ್ ಯಾದವ್? ಬ್ಲೂ ಕೊಡ್ಲಾ ನಿಮಗೆ? Can you understand Kannada? Hi sister, ಆಯಿತು, ಮುಜೆ ಬ್ಲೂ ದೇದೋ. ಹಾಂ ಹಾಂ, ಬ್ಲೂ ಕೊಟ್ಟಿದ್ದೀನಿ ಸುಮಿತ್. ಹಾಯ್ ಸಿಸ್ಟರ್, ಆಯಿತು. ಗಿಫ್ಟ್ ಕೊಟ್ಟಿಲ್ಲ ಅಂದರೆ ಯಾರಾದರೂ ಇದ್ದರೆ ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀನಿ please. Sumit ji, Shivamma Kannada vlogs, you go to her channel, she will return you. Hi Sumit brother. ಹಾಂ, you are from Sumit? Hi Sumit brother, gift ಕೊಡಿ, ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಶಿವಮ್ಮ ಸಿಸ್ಟರ್. ಯಾಕೆ ಸಿಸ್ಟರ್ ಮೆಸೇಜ್ ಡಿಲೀಟ್ ಮಾಡಿಬಿಟ್ರಿ? ಯಾರು ಐದು ಜನ ಇದ್ದೀರಾ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಈ ಆಹಾರ ಸರಪಳಿ ಒಂದಕ್ಕೆ ಒಂದು ಲಿಂಕ್ ಆಗ್ತಾ ಹೋಗುತ್ತೆ. ಸೊ ಕೀಟಗಳನ್ನ ಹಿಡಿಯೋಕ್ಕೆ ಪರಾಗಕೋಶದಂತಹ. ಶಿವಮ್ಮ ಹಲೋ ಸಿಸ್ಟರ್, ರಿಟರ್ನ್ ಕರೋ. ಶಿವಮ್ಮ ಸಿಸ್ಟರ್ ಇದ್ದೀರಾ ನೋಡಿ, ಅವ್ರು ನಿಮ್ಮ ಮನೆಗೆ ಹೋಗಿ ಬಂದ್ರಂತೆ, ರಿಟರ್ನ್ ಮಾಡಿ ಅವರಿಗೆ. ಸುಮಿತ್ ಜಿ, ನೀವು ಕೂಡ ನಮ್ಮ ಚಾನಲ್ಗೆ ಸಬ್ ಆಗಿ. I will return you back. Comment me. So ಕೊಳವೆಯಲ್ಲಿರುವಂತಹ ಮಕರಂದ ಹೀರೋಕೆ ಅಂತಾನೆ ಉದ್ದ ಕೊಕ್ಕಿನ ಪಕ್ಷಿಗಳು ಕೂಡ ಕೊಳವೆ ಅಂತ ಕೊಕ್ಕುಗಳನ್ನ ಸೃಷ್ಟಿಸಿದ್ವು. ಸೊ ಒಂಥರ ವಿಸ್ಮಯ ಅಂತಾನೆ ಹೇಳಬಹುದು. ಹೋ ಓಕೆ ಬ್ರದರ್.
Thank you, thank you for supporting me. You are from Sumit ji, you are from which state? Kanpur. Kanpur, Maharashtra. Jolly jolly. <laughs> So ಎಲ್ಲ ನಿಸರ್ಗದಲ್ಲಿರುವಂತಹ ಟ್ಯೂಲಿಪ್, ಐಪೋಮಿಯಾ, ಸೇವಂತಿ, ಕಾಸ್ಮೋಸ, ಗ್ಲ್ಯಾಡಿಯೋಲಸ್ ಈ ರೀತಿ ಎಲ್ಲ ಫ್ಲವರ್ಸ್ಗಳಲ್ಲಿ ಬೇರೆ ಬೇರೆ ಪರಿಮಳ ಸೂಸುವಂಥದ್ದು, ಬೇರೆ ಬೇರೆ ಕಲರಲ್ಲಿರುವಂಥದ್ದು ಇದ್ದಾವೆ. Uttar Pradesh, okay okay. Sumit brother, video ನೋಡಿ ಕಮೆಂಟ್ ಹಾಕಿದ್ದೀನಿ ನೋಡಿ, ನೀವು ಕಾಣೋ comment hockey please. Shiva Shivamma, she came to your home, so so please comment her, see the video and comment in her video. So ಇವಾಗಂತೂ ಸಸ್ಯಗಳನ್ನ ಪರಿಮಳಕ್ಕಾಗಿ, ತೋಟದ ಅಂದ ಹೆಚ್ಚೋಕ್ಕಾಗಿ, ಕಲ್ಯಾಣ ಮಂಟಪದ ಶೃಂಗಾರಕ್ಕಾಗಿ, ಹಾಗೆ ಹೆಣದ ಮೇಲಿನ ಗೌರವಕ್ಕಾಗಿ ಕೂಡ ಹೂಗಳನ್ನ ಎಲ್ಲ ಕಡೆ ನೋಡಬಹುದು ನೀವು. ಸೊ ನಾವು ಅಡುಗೆಗೆ ಬಳಸುವಂತಹ ಲವಂಗ ಕೂಡ ಒಂದು ಮೊಗ್ಗು, ಹೂವಿನ ಮೊಗ್ಗು. ಬಟ್ ಅದನ್ನು ತುಂಬ ಕೇರ್ಫುಲ್ಲಾಗಿ ನಾವು ಅದನ್ನು ಹ್ಯಾಂಡಲ್ ಮಾಡಬೇಕು. Thank you. Hi Pushpa. ನೋಡಿ ಇಲ್ಲಿ ಹೊಸೊಬ್ರಿದ್ದಾರೆ, ಅವರು ಈಗ ಕನೆಕ್ಟ್ ಆಗಿ, ಅವರು ನಿಮ್ಮ ಮನೆಗೆ ಕನೆಕ್ಟ್ ಆಗ್ತಾರೆ. ಸೊ ಲವಂಗ ನೀವು ನಾವೆಲ್ಲ ನೋಡಿರ್ತೀವಿ. ಸೊ ಲವಂಗ ಕೂಡ ಒಂದು ಹೂವಿನ ಮೊಗ್ಗು, ಬಟ್ ಅದನ್ನು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಫಂಗಸ್ ಇಂಥದ್ದೆಲ್ಲ ಅಟ್ಯಾಕ್ ಆಗೋದು ಜಾಸ್ತಿ. ಹಾಗಾಗಿ ಅದನ್ನು ಹುಷಾರಾಗಿ, ಹೂಗಳನ್ನ ಹುಷಾರಾಗಿ ಬಿಡಿಸ್ ಬಿಡಿಸಿ ಒಣಗಿಸಿ ಮಸಾಲೆ ಅಂಗಡಿಗಳಿಗೆ ಕೆ ಜಿ ಲೆಕ್ಕದಲ್ಲಿ ಮಾರ್ತಾರೆ.
ಸೊ ಮನುಷ್ಯನ ಒಂದು ಅತಿ ಹಾವಳಿಯಿಂದ, thank you ಪುಷ್ಪ, ಊಟ ಆಯ್ತಾ ನಿಮ್ಮದು? ಸೊ ಮನುಷ್ಯನ ಅತಿ ಹಾವಳಿಯಿಂದ ಕಾಡುಗಳೆಲ್ಲ ಕಣ್ಮರೆ ಆಗ್ತಿದೆ. ಅಲ್ಲಿ ಕೊನೆ ಉಸಿರು ಹಿಡಿದು ಬದುಕ್ತಿರುವಂತಹ ಕಾಡು ಸಸ್ಯಗಳ ಗತಿ ಏನು ಅಂತ ಹೇಳಿ ನಾವು ಯೋಚನೆ ಮಾಡಲ್ಲ. ಅವುಗಳನ್ನೇ ನಂಬಿ ವಾ ವಿಕಾಸವಾಗ್ತಿರುವಂತಹ ಕೀಟ, ಕಪ್ಪೆ, ಕೇರೆ ಹಾವು, ಕಾಳಿಂಗ ಸರ್ಪ, ಹದ್ದು, ಈ ಗಿಡಗಳ ಗತಿ ಏನು, ಏನು ಮಾಡಲು ಸಾಧ್ಯ ಅಂತ ಹೇಳಿ. ಸೊ ಅವಕ್ಕೆ ನಮ್ಮಂಗೆ ಮಾತಾಡಕ್ಕೆ ಬರಲ್ಲ, ಓಟ್ ಹಾಕಕ್ಕೆ ಬರಲ್ಲ, ಏನೂ ಬರಲ್ಲ. ನಂದು ಊಟ ಆಯಿತು ಪುಷ್ಪ, ನಿಮ್ದಾಯ್ತಾ? ಸೊ ಕೆಲವೊಂದು ಶಾಶ್ವತವಾಗಿ ನಾಶ ಆಗಿದೆ ಅಂತಲೇ ಹೇಳ್ಬೋದು ಗಿಡಗಳು. ಸೊ ಇಂಥ ವನ ಪುಷ್ಪಗಳು ಸಂತತಿ ನಾಶ ಹೊಂದ್ಬಿಟ್ರೆ ಕಾಡಿನ ಜೀವ ಸರಪಳಿಯ ಬಹುಮುಖ್ಯ ಕೊಂಡಿನೇ ಕಳ್ಚಿ ಹೋಗುತ್ತೆ. ಹಾಗಾಗಬಾರ್ದು. ಹಾಗಾಗಿ ಸಸ್ಯಗಳನ್ನ ಹಾಗೆ ಹೂಗಳು ನಮ್ಮ ಸುತ್ತಮುತ್ತ ಇದ್ದರೆ ಅದನ್ನು ದಾಖಲಿಸ್ಬೇಕು, ಇಂಥದ್ದಿದೆ ಅಂತ ಹೇಳಿ, ಹಾಗೆ ಅದನ್ನು ಸಂರಕ್ಷಣೆ ಕೂಡ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅದು ತೇಜಸ್ವಿಯವರ ಪ್ರಯತ್ನ ಹಾಗೆ ಕನಸು ಕೂಡ ಆಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ವನ್ ವನ್ಯ ಪುಷ್ಪಗಳಿದೆ, ವನ ಪುಷ್ಪಗಳಿದೆ ಅಂತ ಹೇಳಿ ನೋಡಬಹುದು ನೀವು. ಎಲ್ಲ ಒಂದಕ್ಕೊಂದು ಡಿಫ್ರೆಂಟ್ ಆಗಿದೆ. ಅದ್ರ ಆಕಾರ ಆಗಿರ್ಬೋದು, ಅದ್ರ ಕಲರ್ ಆಗಿರ್ಬೋದು, ಅದ್ರ ಫ್ರಾಗ್ರೆನ್ಸ್ ಆಗಿರಬಹುದು, ಬೆಳೆಯುವಂತಹ ರೀತಿ ಆಗಿರ್ಬೋದು, ಎಲ್ಲ ಕೂಡ ಒಂದಕ್ಕೊಂದು ಬೇರೆ ಬೇರೆ ಆಗಿರುವಂಥದ್ದು. ಸೊ ಇದು ಈ ಒಂದು ಪುಷ್ಪಲೋಕ, ತೇಜಸ್ವಿ ಜೀವಲೋಕ, ಇದನ್ನು ಈಗ ಆಲ್ರೆಡಿ ರಿಟೈರ್ಡ್ ಆಗಿರುವಂತಹ ಬೊಟಾನಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಡಾಕ್ಟರ್ ಸಂಜಪ್ಪ ಸರು, ಹಾಗೆ ರಾಮಕೃಷ್ಣ ಸರು, ಹಾಗೆ ನಾಗಾಲ್ಯಾಂಡ್ನಲ್ಲಿರುವಂತಹ ಒಬ್ಬ ಅರಣ್ಯ ಅಧಿಕಾರಿ ಕನ್ನಡಿಗ ಶಶಿಧರ್ ಶಾಸ್ತ್ರಿ ಅಂತ ಹೇಳಿ, ಹಾಗೆ ಪೂನಾದ ಉದ್ಯಮಿಯಾಗಿರುವಂತಹ ಶ್ರೀಕಾಂತ್ ಇಂಗ್ಲಹಳಿಕರು, ಹಾಗೆ F R N H T doctor Ravikumar sir, ಇವರೆಲ್ಲ ಸೇರಿ, ಮತ್ತು ಡಾಕ್ಟರ್ ಶ್ರೀರಂಗ ಯಾದವ್, ಇವರೆಲ್ಲ ಸೇರಿ ಅವ್ರು ತೆಗೆದಿರುವಂಥ ಫೋಟೋಗ್ರಫೀಸಿನ ಇಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹಾಕಿ ತೇಜಸ್ವಿ ಜೀವಲೋಕ ಅನ್ನೋ ಹೇಳಿ ಪುಸ್ತಕನ ಪ್ರತಿ ವರ್ಷ ಅವರ ಜನ್ಮದಿನವಾದ ಸೆಪ್ಟೆಂಬರ್ ಎಂಟರಂದು ತೇಜಸ್ವಿ ಜೀವಲೋಕ ಅವ್ರ ಹೆಸರಿನಡಿಯಲ್ಲಿ ಪ್ರತಿ ವರ್ಷವೂ ಚಿತ್ರಕಲಾ ಪರಿಷತ್ನಲ್ಲಿ ಅವರು ಅದನ್ನು ಪ್ರದರ್ಶಿಸುತ್ತಾರೆ. ಏನೇನು ಫೋಟೋಗ್ರಫೀಸ್ ತೆಗೆದಿರ್ತಾರೋ ಅದನ್ನು.
ಸೊ ಎರಡು ಸಾವಿರದ ಹದಿಮೂರರಲ್ಲಿ ಹಕ್ಕಿ ಲೋಕನ ಮಾಡಿದರು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೀಟಲೋಕ, ಇದು ಎರಡು ಸಾವಿರದ ಹದಿನೈದರಲ್ಲಿ ವನಪುಷ್ಪ ಲೋಕ ಅಂತ ಹೇಳಿ ಪಬ್ಲಿಷ್ ಮಾಡಿದ್ರು. ಹಾಗೆ ಅವರ ಕತೆ ಆಧಾರಿತದಂತಹ ಚಲನಚಿತ್ರ, ಪರಿಸರ ಸಂಬಂಧಿ ಸಾಕ್ಷ್ಯಚಿತ್ರ ಇದನ್ನೆಲ್ಲದನ್ನು ಕೂಡ ಮಾಡ್ತಾನೆ ಬಂದಿದ್ದಾರೆ. ಸೊ ಮರದ ಬಗ್ಗೆ Doctor K H Vinay Kumar sir, ಭಾರತೀಯ ಅರಣ್ಯ ಸೇವೆ, ಇವ್ರದ್ದೊಂದು ಪುಸ್ತಕನೇ ಇದೆ, ನಿಸರ್ಗದತ್ತ ಎನ್ನ ಚಿತ್ತ ಅಂತ ಹೇಳಿ. ಅದರಿಂದ ಅವ್ರು ಬರೆದಿರುವಂತಹ ಮರದ ಬಗ್ಗೆ ಒಂದು ಕವನ ನಿಮಗಾಗಿ. ಊಟ ಆಯ್ತಾ? ಏನ್ ಸಾಂಬಾರ್ ಇವತ್ತು? ಮರ ನೀನಾರೆಂಬುದೇ ನನಗೆ ಯಕ್ಷ ಪ್ರಶ್ನೆ. ಈ ಮರ ಆ ಮರ ಈ ಮರ ಆ ಮರ ಈ ಮರ ಎನ್ನುತ್ತಿದ್ದ ಕಟುಕನ ಬಾಯಿಂದ ರಾಮ ರಾಮ ರಾಮ. ರಾಮನಾಮದ ಉದಯ ಬೇಟೆಗಾರ ವಾಲ್ಮೀಕಿಯಾಗಿ ಬದಲಾದ ಕ್ಷಣ, ಮಹಾಕಾವ್ಯದ ಪ್ರವಾಹ. ನಿನ್ನ ನೆರಳಲ್ಲಿ ಕುಣಿದಾಡಿ ನಿನ್ನ ತಬ್ಬಿ ಹಿಗ್ಗುವ ಚಿಣ್ಣರ ಎದೆಯಲ್ಲಿ ಚಿಮ್ಮಿದ ಚಿಲುಮೆಯ ಉತ್ಸಾಹ. ಹಾಂ ಶಿವಮ್ಮ, ಹ್ಯಾಪಿ ಹನುಮ ಜಯಂತಿ ಶುಭಾಶಯಗಳು. Thank you, thank you. Fourth like done. ಎಲ್ಲೋಗಿದ್ರಿ ಸುಮಂತ್ brother ನೀವು? ಬಟರ್ಫ್ಲೈನೂ ಕರ್ಕೊಬನ್ನಿ ಹಾಗೆ. ಮೈ ವ್ಲಾಗ್ಸ್ ಅವರೇ, ಗಿಫ್ಟ್ ಕೊಡಿ, ರಿಟರ್ನ್ ಕೊಡ್ತೀನಿ. ಹಾಯ್ ಶಿವಮ್ಮ. ಸುಮಂತ್ ಅವರಿದ್ದಾರೆ ನೋಡಿ, ಸುಮಂತ್ ಬ್ರದರ್. ಶಿವಮ್ಮ ಅವರೇ ಇದೀರ ಪುಷ್ಪ ನೋಡಿ ಕರೀತಾ ಇದ್ದಾರೆ. Hi Sumanth brother, how are you? Gift done. Gift ಕೊಟ್ಟಿದ್ದಾರಂತೆ ನೋಡಿ. How are you? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಊಟ ಆಯಿತಾ? ನಾನು ಆಗಲೇ ಕೇಳಿದೆ, ನೀವೇನು ರೆಸ್ಪಾಂಡ್ ಮಾಡಲಿಲ್ಲ. ಮೈ ವ್ಲಾಗ್ಸ್ ಅವರೇ ಗಿಫ್ಟ್ ಕೊಡಿ, ಕೊಟ್ಟಿದ್ದಾರಂತೆ ನೋಡಿ ಶಿವಮ್ಮ ಅವರೇ, ಕೊಟ್ಟಿದ್ದಾರಂತೆ.
ಸೊ ಕಾಕರಾಣಿಯ ಗುಟುಕು ಅಂತ ಹೇಳಿ ಒಂದು ನೀವು ಕೂಡ ಮಾಡಲಿಲ್ಲ. ಏನು ಮಾಡಲಿಲ್ಲ ಆವಾಗಲಾ? ನೀವು ಊಟ ಆಯ್ತಾ ಅಂತ ಕೇಳಿದ್ರೆ ಯಾಕೋ ಬಫರಿಂಗ್ ಬರ್ತಾ ಇತ್ತು, ರೀಕನೆಕ್ಟಿಂಗ್ ರೀಕನೆಕ್ಟಿಂಗ್ ಅಂತ ತುಂಬ ಸರಿ ಬಂತು. ಸೊ ಹಾಗಾಗಿ ನಾನು ಅದನ್ನು ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದೆ. ಎಲ್ಲ ಕಡೆ ಮಳೆ ಗಾಳಿ ಇರೋದ್ರಿಂದ ಮೇ ಬಿ ನೆಟ್ವರ್ಕ್ ಫ್ಲಕ್ಚುಯೇಟ್ ಆಗ್ತಿರ್ಬೇಕು, ಕರೆಕ್ಟಾಗಿ ಸಿಗ್ತಿಲ್ಲ. ನಾವು ಸಣ್ಣವರಿದ್ದಾಗ ಆ್ಯಂಟೆನ ತಿರುಗಿಸ್ತಿದ್ವಿ, ಡಿಶ್ ಬರ್ತಿರ್ಲಿಲ್ಲ ಅಂತ. ಸೊ ಈಗ ಮೊಬೈಲಿಗೆ ನೆಟ್ವರ್ಕ್ ಇಲ್ಲ ಅಂತ ಹೇಳಿ ರೀಕನೆಕ್ಟಿಂಗ್ ರೀಕನೆಕ್ಟಿಂಗ್ ಆಗ್ತಾ ಇದೆ. ಮೈ ವ್ಲಾಗ್ಸ್ ಅವರೇ ಗಿಫ್ಟ್ ಕೊಡಿ ರಿಟರ್ನ್ಡ್. ಅವ್ರು ಕೊಟ್ಟಿದ್ದಾರಂತೆ ಪುಷ್ಪ ನೋಡಿ, ಶಿವಮ್ಮ ಅವ್ರಿಗೆ ಕೊಟ್ಟಿದ್ದೀರಾ? ಕಾಕಾರಾಣಿಯ ಗುಟುಕು ಅಂತ ಹೇಳಿ ಒಂದು ಪದ್ಯ ಇದೆ. ಯಾರು ಯಾರು ಲೈವಲ್ಲಿ ಇದ್ದೀರಾ ದಯವಿಟ್ಟು ಮೆಸೇಜ್ ಮಾಡಿ, ಸುಮ್ಮನಿದ್ರೆ ಗೊತ್ತಾಗಲ್ಲ. ಕುಹು ಕುಹು ಪರಪುಟ್ಟನ ದನಿ ಕೇಳಿ ನಿಮಗೆ ಹರ್ಷ, ಕಾಕಾ ಎನ್ನುವ ನನ್ನ ದನಿ ನಿಮಗೆ ನಿಮ್ಮ ಕಿವಿಗೆ ಕರ್ಕಶ. ಬೇಸರವಿಲ್ಲ, ಅದು ನಿಸರ್ಗದಮ್ಮ ಎನಗೆ ನೀಡಿದ ದನಿಯದು. ನಾ ಕಾಕ ಎಂದಾಗ ನನ್ನ ಬಳಗವೆಲ್ಲ ಕಾಕ ಎಂದೋಡಿ ಬರುವರು. ನಂತರ ಒಟ್ಟಿಗೆ ಭೋಜನಕೂಟ, ಕಾದನಿಯೇ ಹಂಚಿ ತಿನ್ನಲು ಆತ್ಮೀಯ ಕರೆ. ಬಂದಿಲ್ಲ ಬ್ರದರ್ ಅಂತ ಹೇಳ್ತಾ ಇದ್ದಾರೆ. ಕಮೆಂಟ್ ಮಾಡಿ ಅವ್ರದ್ದೊಂದು ವಿಡಿಯೋ ನೋಡಿ. ಕಾಕ ಎನ್ನುವ ನನ್ನ ದನಿ ನಿಮಗೆ ಕರ್ಕಶ, ಗೂಡಲಿರುವ ಕೋಕಿಲ ಪುಟ್ಟನಿಗೆ ಕಿವಿ ನಿಮಿರು, ಹರುಷದ ಕೂಗದು ನಾ ನೀಡಿದ ಗುಟುಕು, ಬಾಯ ತುತ್ತು ಅವನಿಗೆ ಆಪ್ಯಾಯಮಾನ ಅಂತೂ ಸ ಅದು ಸಂತೃಪ್ತ. ಮುಂದೊಂದು ದಿನ ಈ ಗುಟುಕು ಸೇವಿಸಿದ ಕಾರಣವೇ ಕುಹು ಕುಹು ಎಂದಾಗ ನಿಮ್ಮ ಕಿವಿಗಳಿಗೆ ಹರ್ಷ. ಇಬ್ರಿದ್ದೀರಾ, ಮೆಸೇಜ್ ಮಾಡ್ತಿಲ್ಲ. ಕಾಕಾ ಕರ್ಕಶ ದನಿಯ ಉದ್ದೇಶ ಮಾತ್ರ ಆ ನಿಸರ್ಗದ ರಹಸ್ಯ. Thank you brother, ನಾನು ಗಿಫ್ಟ್ ಕೊಟ್ಟಿದ್ದೀನಿ ನೋಡಿ ಬ್ರದರ್. Shivamma gift done. ಕುಹು ಕುಹು ಕಾಕ ಸೋದರರಿಬ್ಬರ ದನಿ ಮಾತ್ರ ಬೇರೆ, ಆದರೆ ಬಣ್ಣ ಮಾತ್ರ ಒಂದೇ. ಕಾಗೆ ಇಲ್ಲದಿರೆ ಕೋಗಿಲೆ ಇಲ್ಲ, ಎಷ್ಟು ಸೋಜಿಗ ನೋಡಿ ಈ ನಿಸರ್ಗದಮ್ಮನ ಸೃಷ್ಟಿಯ ಗುಟ್ಟು ಅಂತ ಹೇಳಿ ಹೇಳ್ತಾರೆ. Thank you brother. ಇವಾಗ ಬಂದಿದೆ. ಮೈ ವ್ಲಾಗ್ಸ್ ಅವರು ಆ್ಯಕ್ಚುಲಿ ಸಿಸ್ಟರ್ ಅವರು, ಪುಷ್ಪ ಅಂತ ಹೇಳಿ ಹೆಸರು ಶಿವಮ್ಮ ಅವ್ರದ್ದು, ಮೈ ವ್ಲಾಗ್ಸ್ ಅವ್ರದ್ದು.
ನಿಮ್ಮದು ಊಟ ಆಯ್ತಾ? ನಂದು ಊಟ ಆಯಿತು ಸಿಸ್ಟರ್. ಸೊ ಯಾರು ಲೈವಲ್ಲಿ ಇದ್ದೀರಾ ಮೆಸೇಜ್ ಮಾಡಿ. ಮಕ್ಕಳು ಮಲಗಿದ್ದಾರೆ ಪುಷ್ಪ, ತುಂಬ ಮಳೆ ಅಲ್ಲ. ಸೊ ವಿನಯ್ ಕುಮಾರ್ ಸರ್ ಅವರು ಮಲ್ಕೊಂಡಿದ್ದಾರೆ ಬ್ರದರ್. ಹಾಯ್. ಸೊ ಕೊರೋನಾ ಬಗ್ಗೆ ವಿನಯ್ ಕುಮಾರ್ ಸರ್ ಒಂದು ಕವನ ಬರೆದಿದ್ದಾರೆ. ಕಣ್ಣಿಗೆ ಕಾಣದ ವೈರಾಣು ಭೂಮಿಯ ನೀ ಆವರಿಸಿ ಎಲ್ಲವೂ ಸ್ತಬ್ಧ ನಿಶ್ಶಬ್ದ, ಎಂದಿನ ದೃಶ್ಯ ಆ ದೃಶ್ಯ ಕಾಲವೇ ಸ್ಥಗಿತ. ತನಗೆ ತಾನೇ ನಿಸರ್ಗದ ರಾಜನಂತೆ ಭ್ರಮಿಸಿ ಮಾಡಿದ ಅನಾಚಾರಕ್ಕೆ ಅತ್ಯಾಚಾರಕ್ಕೆ ತೋರಿದ ಅಸಡ್ಡೆ ಅನಾಧಾರಕ್ಕೆ ತಂದಿರುವೆ ಸಂಪೂರ್ಣ ತಡೆ. ಹಾರಾಡಿ ಓಡಾಡಿ ಇಂದು ಮನೆಯೊಳಗೆ ಬಂದಿ ಚೀರಾಡಿ ಕೂಗಾಡಿ ಸದ್ದುಗದ್ದಲ ಸೃಷ್ಟಿಸಿ ಭೂಮಿಯ ನಡುಗಿಸಿದವ ಇಂದು ಸದ್ದಡಗಿ ನಡುಗಿಹ ಕುಸಿದಿಹ ತಲೆಬಾಗಿ ಮಂಡಿಯೂರಿ. ಧ್ವಂಸ ಮಾಡ ಹೊರಟ ಅಣು ಅಹಂಕಾರಾಸ್ತ್ರ ಇಂದು ಧೂಳಿಪಟ. ಧೂಳೆಬ್ಬಿಸಿ ಹೊಗೆಯುಗುಳಿ ಕಪ್ಪಿಟ್ಟ ಸ್ವಚ್ಛ ವಾಯು ಮಲಿನಗೊಂಡ ತಿಳಿ ಜಲ ಸಾರರಹಿತ ಕ್ಷಾರಭರಿತ ನೆಲ ಇಂಗಿದ ಅಂತರ್ಜಲ ಅರಿವಿರಲಿಲ್ಲ ಅವಗೆ ಆಗುತಿಹ ಹಾಲಾಹಲ. ಉಸಿರ ಕೋಶಕ್ಕೆ ಸೇರಿಸಲು ಪಡುತಿಹ ಪಾಡು ಒಳ ಹೋಗದಿರೆ ಹೊರ ಹೋಗುವುದು ಪ್ರಾಣವಾಯು. ಹೋಗಿಹುದು ಆಗಲೇ ಹಲವರದು. ಹತ್ತಿರವಿದ್ದರೂ ದೂರವಿರಬೇಕಾದ ಅನಿವಾರ್ಯತೆ ಕುಸಿದ ಕೃತಕ ಆರ್ಥಿಕತೆ. ಆವರಿಸಿದೆ ಹೇಳ ಹೆಸರಿಲ್ಲದ ರೋದನವಿಲ್ಲದ ಶೃಂಗಾರ ಮೆರವಣಿಗೆ ಇಲ್ಲದ ಸಾಮೂಹಿಕ ಸಂಸ್ಕಾರದ ಸಂಸ್ಕಾರದ ಅವ್ಯಕ್ತ ಭಯ ಬಳಿಯಿಲ್ಲ ಉತ್ತರ ಅದಕವನು ತತ್ತರ. ವಿನಾಶ ಒದಗಿದ ಸಮಯದಿ ಬರುವ ಅವತಾರಿಯೇ ನೀ ಕೊರೋ ನೀ ಕರೋನ. ಉದಯಿಸ ಉದಯಿಸಿಹ ರವಿ ಸ್ವಚ್ಛ ಗಾಳಿಯಲಿ ಬಾನಾಡಿಯ ಗಾನದಲ್ಲಿ ತೂಗಾಡಿವೆ ಸಂಭ್ರಮದಲ್ಲಿ ತಳಿರು ಲತೆ ಮಗದೊಮ್ಮೆ ಮೂಡಿಹುದು ನಿಸರ್ಗದಿ ಮಂದಹಾಸ ಹಬ್ಬಿದೆ ನವೋಲ್ಲಾಸ. ಒಳಹೊಕ್ಕಿರುವ ನೀ ಇರು ನಿನಗನಿಸಿದಷ್ಟು ಹೊತ್ತು ಮನದ ಎದೆಯ ಮಲಿನವ ಗುಡಿಸಿ ಸ್ವಚ್ಛಗೊಳಿಸುವಷ್ಟು ಹೊತ್ತು ನಿರ್ಗಮಿಸು ಇವ ಬದಲಾದ ಹೊತ್ತು.
ಯಾರಿದ್ದೀರಾ ಗೊತ್ತಿಲ್ಲ, ಮೆಸೇಜ್ ಅಂತೂ ಮಾಡ್ತಿಲ್ಲ. ನೀವು ಮೆಸೇಜ್ ಮಾಡದಿದ್ದರೆ ನಂಗೆ ಯಾರಿದ್ದೀರಾ ಯಾರಿಲ್ಲ ಅನ್ನೋದು ಗೊತ್ತಾಗಲ್ಲ. ಯಾರು ಒಬ್ರಿದ್ದೀರಾ ಮೆಸೇಜ್ ಮಾಡಿ. ಸೊ ಅಳಿಲಿನ ಬಗ್ಗೆ ಒಂದು ಕವನನ ಬರೆದಿದ್ದಾರೆ. ಹಕ್ಕಿಯಂತೆ ಚೀವ್ ಚೀವ್ ಎನ್ನು ಎನ್ನುತ್ತಾ ಹಾಯ್ ಹಕ್ಕಿಯಂತೆ ಚೀವ್ ಚೀವ್ ಎನ್ನುತ್ತಾ ತುಪ್ಪಳ ತುಂಬಿದ ಕಾಲುಗಳೊಂದಿಗೆ ಸಪ್ಪಳವಿಲ್ಲದ ಹೆಜ್ಜೆಗಳೊಂದಿಗೆ ಕೊಂಬೆಯಿಂದ ಕೊಂಬೆಗೆ ಜಿಗಿಯುತ್ತಾ ಕುಪ್ಪಳಿಸುತ್ತಾ ಕೆಳಗಿಳಿದು ಬಂದು ಬಿದ್ದ ಹಣ ಹಿಡಿದು ಸರಸರನೆ ಮರವೇರಿದ ಮುಗ್ಧ ಕಂಗಳ ಮಗುಮುಖದ ಮುದ್ದು ಅಳಿಲೇ. ಹಿಂಗಾಲಿನಲ್ಲಿ ನಿಂತು ಮುಂಗೈಯಲ್ಲಿ ಹಣ್ಣ ಹಿಡಿದು ಹಸುಳೆ ಕಂಗಳಲ್ಲಿ ದಿಟ್ಟಿಸುತ್ತ ಬಾಲವ ಬೆನ್ನಿಗಂಟಿದಂತೆ ಮೇಲಕ್ಕೆ ಸು ಎತ್ತಿ ತುದಿಯ ಸುರುಳಿಸುತ್ತಿಹ ನಿನ್ನ ಚಿತ್ರ ಸುಂದರ ಸುಂದರ ಕಲಾಕೃತಿ ಮುಗ್ಧತೆಯ ಸಂಕೇತ. ಯಾರೊಬ್ರಿದ್ದೀರಾ? ನೀ ತಿಂದು ಬಚ್ಚಿಟ್ಟ ಮರೆತ ಹಣ್ಣು ಗಿಡಗಳಾಗಿ ಮರಗಳಾಗಿವೆ ಎಂದು ಹೇಳುವರು. ಏನೇ ಇರಲಿ ಪ್ರತೀತಿ ನೀ ತಿಂದ ಹಣ್ಣು ಉದುರಿಸಿದ ಜೀ ಬೀಜ ಮೊಳಕೆಯೊಡೆದು ಸಸಿಯಾಗಿ ಮರವಾಗಿರುವುದಂತೂ ಸತ್ಯ. ಅದೇನು ಕಡಿಮೆ ಕೊಡುಗೆಯೇ? ರಾಮ ಸೇತು ಕಟ್ಟಲು ನಿನ್ನ ಪುಟ್ಟ ಕೈಗಳಲ್ಲಿ ಹೊತ್ತ ಮಳಲು ಸೇವೆಯ ಮುಗ್ಧತೆಗೆ ಮೆಚ್ಚಿದ ಶ್ರೀರಾಮ ಮೈ ದಡವಿದಾಗ ಮೂಡಿವೆ ನಿನ್ನ ಬೆನ್ನ ಮೇಲೆ ರಾಮನಾಮ. ಅದಕ್ಕೆ ಜನ ತಾವು ಮಾಡಿದ ಕಾರ್ಯಕ್ಕೆ ನಿನ್ನ ನೆನೆದು ಹೇಳುವರು ತಮ್ಮದೊಂದು ಅಳಿಲ ಸೇವೆ. ಸೇವೆಯೊಂದಿಗೆ ನಿನ್ನ ಹೆಸರು ಅಜರಾಮರ. ನೀ ಮನೆಯೊಳಗೆ ಬಂದರಂತೂ ಮಕ್ಕಳಿಗೆ ಕುತೂಹಲ ಸಂಭ್ರಮ, ಅಪರೂಪದ ಗೆಳೆಯ ಬಂದಂತೆ. ನಿನ್ನೊಂದಿಗೆ ಆಟವಾಡಲು ನಿನ್ನ ಹಿಂದೆಯೇ ಓಡಾಡಿ ಅವರು ಬರುವುದು ಕಂಡು ನೀ ಬೆದರಿ ಓಡಿ ಮರವೇರಿ ಮರೆಯಾಗುವುದ ಕಂಡು ನಿರಾಸೆಗೊಂಡ ಮಗು ನಿನ್ನ ಕರೆಸು ಎಂದು ಹಠ ಮಾಡಿದಾಗ ನಾ ಹೇಳಬೇಕು ಏನಾದರೊಂದು ಸಬೂಬು. ನಾ ಹೇಗೆ ಕರೆಯಲಿ, ಕರೆದರೆ ಬರುವಿಯೇನು? ಕರೆದಾಕ್ಷಣ ನೀ ಬರಲು ನಾನೇನು ಶ್ರೀರಾಮನಾಗಿರುವೆನೇನು? ನಿನ್ನ ಪುಟ್ಟ ಮರಿಗಳಿಗೆ ಹಣ್ಣು ನೀಡಿ ಅಪಾಯದಿ ಅವಕ್ಕೆ ರಕ್ಷಣೆ ನೀಡಿ ನೀ ಸಾಗಿಸುವ ಪ್ರಶಾಂತ ಬದುಕು ಕಲಿಸಬೇಕು ನಮಗೆ ಇತರರಿಗೆ ತೊಂದರೆ ನೀಡದೆ ಅಬ್ಬರವಿಲ್ಲದೆ ಬದುಕುವ ನನ್ ನಿನ್ನ ರೀತಿ ನೀತಿ.
ಇದ್ದವು ಮನೆಯ ಸುತ್ತ ಮಾವು ತೆಂಗು ಸೀಬೆ, ಅವುಗಳ ಕೆಡಹಿ ಕಟ್ಟಿದೆವು ದೊಡ್ಡ ಸೌಧ. ಎಲ್ಲಿ ನೋಡಿದರಲ್ಲಿ ಕಾಂಕ್ರೀಟು ಕಾಡು, ನೀ ಉಳಿಯುವುದಾದರೂ ಹೇಗೆ? ನಿನ್ನ ನೋಡುತ್ತಲೇ ನೀ ಚಿವ್ ಚಿವ್ ಸದ್ದಿನೊಂದಿಗೆ ಬೆಳೆದ ನಮಗೆ ನಿನ್ನಿ ನೀನಿಲ್ಲದ ಬದುಕು ಊಹೆಗೂ ನಿಲುಕದು. ಮುದ್ದು ಅಳಿಲೆ, ನಿನ್ನುಳಿವೇ ನಮ್ಮುಳಿವು ಎಂದು ತಿಳಿಯದಿದ್ದಲ್ಲಿ, ನಿನಗಾಗಿ ಗಿಡಮರ ಬೆಳೆಸದಿದ್ದಲ್ಲಿ, ಉಳಿಸದಿದ್ದಲ್ಲಿ ನಮ್ಮಳಿವು ನಿಶ್ಚಿತ. ಸೊ ಯಾರು ಇಲ್ಲ ಅನ್ಕೊಂತೀನಿ ಲೈವಲ್ಲಿ. ನನಗೆ ಮಾಡೋಕ್ಕೂ ನೀವು ಯಾರು ಮೆಸೇಜ್ ಮಾಡ್ತಿದ್ರೆ ಲೈವ್ ಮಾಡೋಕ್ಕೂ ಮನಸ್ಸಿರಲ್ಲ. So thank you so much.